ಹರಿಹರದಲ್ಲಿ 2 ದಿನಗಳ ಕಾಲ ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ ಪ್ರೊಫೆಸರ್ CV ಪಾಟೀಲ್ರವರೇ, ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಬಿ ವಾಮದೇವಪ್ಪನವರೇ, ಈ ಒಂದು ಗೋಷ್ಠಿಯಲ್ಲಿ ಸಾಂಸ್ಕೃತಿಕ ನಾಯಕರಾಗಿ ವಿಶ್ವಗುರು ಬಸವಣ್ಣ, ವಿಶೇಷವಾಗಿ ಮಠಾಧೀಶರ ಈ ಚಿಂತನ ಮಂಥನ ಈ ಒಂದು ಗೋಷ್ಠಿಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಜಗದ್ಗುರು ವಚನಾನಂದ ಮಹಾಸ್ವಾಮೀಜಿಯವರಿಗೆ ಅಭಿವಂದಿಸಿ, ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಯೋಗಾನಂದ ಮಹಾಸ್ವಾಮೀಜಿಯವರಿಗೆ ಅಭಿವಂದಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ಕನ್ನಡ ಸಾಹಿತ್ಯ ಅಭಿಮಾನಿಗಳೇ, ಪತ್ರಕರ್ತರೇ, ತಾಯಂದಿರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಭಾರತ ದೇಶ ಮೂಲತಃ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಅನೇಕ ತಾರತಮ್ಯಗಳನ್ನು ನಾವು ಕಾಣ್ತಾ ಇದ್ದೇವೆ. ಜಾತಿಯ ಕಾರಣಕ್ಕಾಗಿ ವ್ಯಕ್ತಿಯನ್ನು, ಜಾತಿಯ ಕಾರಣಕ್ಕಾಗಿ ಸಮುದಾಯವನ್ನು ಕೀಳಾಗಿ ಕಾಣುವಂಥ ಕೆಟ್ಟ ಪದ್ಧತಿ ನಮ್ಮ ದೇಶದಲ್ಲಿ ಇವತ್ತು ಕೂಡ ಮುಂದುವರ್ಕೊಂಡು ಹೊಂಟಿದೆ. ಹಾಗಾಗಿನೇ ಒಬ್ಬ ಅನುಭಾವಿ ಹೇಳ್ತಾನೆ, ಬಹುತೇಕ ಈ ದೇಶದ ಎಲ್ಲ ದಾರ್ಶನಿಕರ ಬದುಕನ್ನು ಕುರಿತು ಆತ ಒಂದು ಮಾತನ್ನು ಹೇಳ್ತಾನೆ. ಆ ಮಾತೇನಪ್ಪ ಅಂತಂದ್ರೆ, life is bundle of events ಅಂತ ಹೇಳ್ತಾನೆ. ಯಾಕೆ ಈ ಮಾತನ್ನು ಆತ ಹೇಳ್ತಾನಂತಂದರೆ, ಬಹುತೇಕ ಮಹಾತ್ಮರ ಬದುಕು, ದಾರ್ಶನಿಕರ ಬದುಕು ಘಟನೆಗಳಿಂದ ಕೂಡಿರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಿರ್ತಕ್ಕಂಥ ಗೌರವಾನ್ವಿತ ಚನ್ನಬಸಪ್ಪನವರು, ಪೂಜ್ಯರು, ಬಸವಣ್ಣವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಅನೇಕ ಘಟನೆಗಳ ಕುರಿತಾಗಿ ಅವರು ರೂಪಿತಗೊಂಡರು ಅಂತ ಮಾತನ್ನು ಹೇಳಿದರು. ಹಾಗಾಗಿ ಬಹುತೇಕ ಭಾರತ ದೇಶ ಅನ್ನುವಂಥದ್ದು ಇದು ಮೂಲತಃ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಅನೇಕ ತಾರತಮ್ಯಗಳು ಕೂಡ ಇದ್ದಾವೆ ಅನ್ನುವಂಥದ್ದು ಬಹುತೇಕ ಇದನ್ನು ಮನಗಂಡಿರ್ತಕ್ಕಂಥ ದಾರ್ಶನಿಕರು ಜಾತಿಯ ಕಾರಣಕ್ಕಾಗಿ ವ್ಯಕ್ತಿಯನ್ನು ಮತ್ತು ಸಮುದಾಯವನ್ನು ಕೀಳಾಗಿ ಕಾಣುವಂಥ ಕೆಟ್ಟ ಪದ್ಧತಿ ವಿರುದ್ಧವಾಗಿ ಅವರು ಇಲ್ಲಿ ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ ಅನ್ನುವಂಥದ್ದನ್ನು ಎಲ್ಲ ಮಹಾತ್ಮರು ಹೇಳ್ತಾ ಬಂದರು. ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ಜಾತಿ ಹೀನನ ಮನೆ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾನೆ. ದಾಸಶ್ರೇಷ್ಠ ಭಕ್ತ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡುವ ಅಣ್ಣಗಳಿರ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ. ಆದಾಗ್ಯೂ ಕೂಡ ಈ ದೇಶದಲ್ಲಿ ಇವತ್ತು ಸಹ ತಳ ಸಮುದಾಯಗಳು ಮೀಸಲಾತಿ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾವೆ. ಕಾರಣ ಏನಪ್ಪ ಅಂತಂದರೆ, ಬಹುತೇಕ ಜಾತಿಯ ಕಾರಣಕ್ಕಾಗಿ ಈ ತಾರತಮ್ಯವನ್ನು ಹೋಗಲಾಡಿಸ್ಬೇಕು, ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂಥೇಳಿ 12ನೇ ಶತಮಾನದಲ್ಲಿ ಬಸವಣ್ಣವರು ನಮ್ಮ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕುಲ 18 ಜಾತಿಗಳು, ಆ ಎಲ್ಲ ಕುಲ 18 ಜಾತಿಯ ವರ್ಗದವರನ್ನು ಅನುಭವ ಮಂಟಪದಲ್ಲಿ ಸಂಸ್ಕಾರವನ್ನು ಕೊಡೋದ್ರ ಮೂಲಕವಾಗಿ ಅವರನ್ನು ಶರಣತ್ವಕ್ಕೆರಿಸಿರ್ತಕ್ಕಂಥ ಮಹಾನ್ ದಾರ್ಶನಿಕ ಅದು ವಿಶ್ವಗುರು ಬಸವಣ್ಣವರು. ಬಹುತೇಕ ಇವತ್ತು ಜಾಗತಿಕ ಮಟ್ಟದಲ್ಲಿ ನಾವು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಮನುಷ್ಯ ಮನುಷ್ಯನ ಮೇಲೆ ಕ್ರೌರ್ಯವನ್ನು ಎಸಗ್ತಾ ಇರೋದು ದೇವರು ಮತ್ತು ಧರ್ಮದ ಹೆಸರಿನಲ್ಲಿ. ಜಗತ್ತಿನ ಯಾವುದೇ ಭಾಗದಲ್ಲಿ ಇವತ್ತು ಮನುಷ್ಯ ಮನುಷ್ಯನ ಮೇಲೆ ಕ್ರೌರ್ಯವನ್ನು ಎಸಗ್ತಾ ಇದ್ದಾನೆ, ಜಗಳವನ್ನು ಮಾಡ್ತಾ ಇದ್ದಾನೆ, ಯುದ್ಧವನ್ನು ಮಾಡ್ತಾ ಇದ್ದಾನೆ ಅಂತಂದರೆ ಅದು ಧರ್ಮದ ಕಾರಣಕ್ಕಾಗಿ, ದೇವರ ಕಾರಣಕ್ಕಾಗಿ. ಹಾಗಾಗಿನೇ ಬಹುತೇಕ ಒಟ್ಟು ಶರಣರ ಆಶೆ ಏನಾಗಿತ್ತು, ಬಸವಣ್ಣವರ ಆಶೆ ಏನಾಗಿತ್ತಪ್ಪ ಅಂದ್ರೆ ಒಂದು ಸಮ ಸಮಾಜನ ಆಗಬೇಕು. ಅದರಲ್ಲಿ ಭಾಳ ಮುಖ್ಯವಾಗಿ ಧರ್ಮದ ಬಗ್ಗೆ ನಮ್ಮ ಜನಗಳು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಯ್ಯವಯ್ಯ. ದೇವರ ಸಾಕ್ಷಾತ್ಕಾರ ಮಾಡ್ಕೋಬೇಕಂದ್ರೆ ನಾನು ಬಹುತೇಕ ಶ್ರೇಷ್ಠವಾದ ಭಾಷೆ, ಇಂಥ ಭಾಷೆಯನ್ನು ಮಾತನಾಡಿದರೆ ದೇವ್ರ ಸಾಕ್ಷಾತ್ಕಾರ ಆಗ್ತಾನೆ ಅನ್ನುವಂಥ ಒಂದು ಪದ್ಧತಿ, ಒಂದು ಸಂಪ್ರದಾಯ. ಆದರೆ ಬಸವಣ್ಣವ್ರು ಹೇಳ್ತಾರೆ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಲ್ರಿ. ಈಗ ನಮ್ಮ ತಾಯಿ ಹತ್ರ, ನಮ್ಮ ಅವನ ಹತ್ರ ನಾನು ನೀರು ಕೇಳಬೇಕಾಗಿದ್ದರೆ ನನಗೆ ನೀರು ಬೇಕಾಗಿತ್ತು, ನನಗೆ ಹಸಿವು ಆಗಿದ್ದಲ್ವಾ, ನೀರಡಿಕೆ ಆಗಿದ್ದೇವಲ್ಲ. ನನ್ನ ತಾಯಿ ಹತ್ರ ಪ್ರಸಾದವನ್ನು ಕೇಳಬೇಕಾದ್ರೆ, ಊಟವನ್ನು ಕೇಳಬೇಕಾದ್ರೆ, ನೀರನ್ನು ಕೇಳಬೇಕಾದ್ರೆ ನಾನು ಸಂಸ್ಕೃತವನ್ನೇ ಕಲಿತು ಕೇಳುವಂಥ ಪರಿಪಾಠ ಬೆಳೆಸ್ಕೋಬೇಕಾ? ನನ್ನ ಮಾತೃಭಾಷೆ ಕನ್ನಡದಲ್ಲಿ ಅವ್ವ ನನಗೆ ನೀರಡಿಕೆ ಆಗಿದೆ, ನೀರು ಕೊಡು, ಹಸಿವೆ ಆಗಿದೆ, ನನಗೆ ಊಟ ಕೊಡು ಅನ್ನುವಂಥದ್ದು ಏನಿದೆಯಲ್ಲ, ಬಹುತೇಕ ಕನ್ನಡದಲ್ಲೇ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥ ಒಂದು ದೇವರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಬಹುತೇಕ ಬಸವಣ್ಣವರು ಮತ್ತು ಆ ಎಲ್ಲ ಶರಣ ಸಂಕುಲ ಅನ್ನುವಂಥದ್ದು. ಮಡಿವಾಳ ಮಾಚಿ ದೇವರು ಹೇಳ್ತಾರೆ ದೇವರ ಬಗ್ಗೆ ಭಾಳ ಸ್ಪಷ್ಟವಾಗಿ. ಇವತ್ತು ಕೂಡ ನಮ್ಮ ದೇಶದಲ್ಲಿ ದೇವರ ಬಗ್ಗೆ ಭಾಳಷ್ಟು ಗೊಂದಲವನ್ನು ಇಟ್ಕೊಂಡ್ವಿ ನಾವು. ಒಬ್ಬ ಶರಣರು ಹೇಳ್ತಾರೆ, ವಾಯು ಗುಣವ ಸರ್ಪ ಬಲ್ಲದು, ಮಧುರದ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನು ಅರಿಯದಿದ್ದೊಡೆ ಬಹುತೇಕ ಈ ದೇಶದಲ್ಲಿ ದೇವರ ಬಗ್ಗೆ, ಧರ್ಮದ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನವನ್ನು ಮಾಡ್ತಾ ಇದ್ರೆ ನೀವೆಲ್ಲ ಗಮನಿಸ್ತಾ ಇದ್ರಿ. ಬಹುತೇಕ ಶರಣರು ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ, ವಾಯು ಗುಣವ, ಗುಣ ಅಂದರೆ ಸ್ವಭಾವ, ವಾಯು ಗುಣವ ಸರ್ಪ ಬಲ್ಲದು. ಹಾವುಗಳಿಗಿರ್ತಕ್ಕಂಥ ಸ್ವಭಾವ ಏನಪ್ಪ ಅಂದ್ರೆ, ಗುಣ ಏನಪ್ಪ ಅಂದ್ರೆ, ಗಾಳಿಯಲ್ಲಿರ್ತಕ್ಕಂಥ, ಗಾಳಿಯಲ್ಲಿ ಬರ್ತಕ್ಕಂಥ ತರಂಗಗಳ ಮೂಲಕವಾಗಿ ಅದು ತನ್ನ ಚಲನವಲನ ಮಾಡ್ತದೆ. ಮಧುರದ ಗುಣವ ಇರುವೆ ಬಲ್ಲದು ಅಂದರೆ ಸಿಹಿಯ ಗುಣ ಇರುವೆ ಗೊತ್ತಾಗ್ತದೆ, ಗೋತ್ರದ ಗುಣ ಕಾಗೆ ಗೊತ್ತಾಗ್ತದೆ, ವೇಳೆಯ ಗುಣ ಕೋಳಿ ಗೊತ್ತಾಗ್ತದೆ. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನು ಅರಿಯದಿದ್ದೊಡೆ ದೇವರ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳದೆ ಇದ್ದರೆ ಆ ಕಾಗೆ ಮತ್ತು ಕೋಳಿಗಳಿಗಿಂತ ಕನಿಷ್ಠ ಆಗ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆ ಅಂದ್ರೆ ನಾವು ಭಾಳ ಸಂದರ್ಭದಲ್ಲಿ ಹೇಳ್ತೀವಿ, ಮನುಷ್ಯ ಇರುವೆ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠ ಅಂತ ಹೇಳ್ಕೊತೀವಿ, ದೇವ್ರ ವಿಷಯಕ್ಕೆ ಬಂದ್ರೆ ಭಾಳ ಗೊಂದಲಕ್ಕೊಳಗಾಗಿಬಿಡ್ತೀವಿ, ಭಾಳ ಗೊಂದಲಕ್ಕೊಳಗಾಗಿಬಿಡ್ತೀವಿ. ನಮ್ಮ ಮನೆಯೊಳಗಿರ್ತಕ್ಕಂಥ ನಾವೆಲ್ಲ ಅನೇಕ ಸಾಕು ಪ್ರಾಣಿಗಳನ್ನ ಸಾಕಿರ್ತೀವಲ್ವ. ನಮ್ಮ ಮನೆಯೊಳಗೆ ಹಸು ಇರ್ತದೆ, ಎಮ್ಮೆ ಇರ್ತದೆ, ನಾಯಿ ಇರ್ತದೆ, ಬೆಕ್ಕಿರ್ತದೆ ಅಲ್ವ. ಸಾಮಾನ್ಯವಾಗಿ ನೀವೆಲ್ಲ ಅನೇಕ ಸಾಕು ಪ್ರಾಣಿಗಳನ್ನ ಇತ್ತೀಚೆಗೆ ನಾಯಿಗಳನ್ನು ನೀವೆಲ್ಲ ಸಾಕಿರ್ತೀರಿ ನಿಮ್ಮ ಮನೆಯೊಳಗೆ. ನಿಮ್ಮ ಮನೆಯೊಳಗಿರ್ತಕ್ಕಂಥ ಒಂದು ನಾಯಿಯನ್ನು ಗಮನಿಸ್ರಿ ನೀವು. ನೀವು ಹೊರಗಡೆ ಹೋಗಿ ಸಾಯಂಕಾಲ ನಿಮ್ಮ ಮನೆಯೊಳಗೆ ಬರ್ತಿದ್ದಂಗೆ, ಸಂಜೆ ಬರ್ತಿದ್ದಂಗೆ ನಿಮ್ಮ ಮನೆಯೊಳಗಿರ್ತಕ್ಕಂಥ ನಾಯಿ ನನ್ನ ಮಾಲೀಕ ಬಂದ ಅಂಥೇಳಿ ನಿಮ್ಮ ಹತ್ರ ಓಡಿ ಬಂದು ತನ್ನ ಬಾಲ ಅಲ್ಲಾಡಿಸಿ, ಬಾಲ ಅಲ್ಲಾಡಿಸೋ ಸಂಕೇತ ಏನಪ್ಪ ಅಂದರೆ ಅದರ ಪ್ರೀತಿ. ಅದು ಅದರ ಬಾಲವನ್ನು ಅಲ್ಲಾಡಿಸಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತದೆ ಅದು. ನೀವು ಯಾವುದೇ ಡ್ರೆಸ್ ಹಾಕ್ಕೊಂಡವ್ರಿ, ಯಾವುದೇ ಬಟ್ಟೆಯನ್ನು ಹಾಕ್ಕೊಂಡವ್ರಿ, ಸಂಜೆ ನಿಮ್ಮ ಮನೆಗೆ ಬರ್ತಿದ್ದಂಗೆ ನಿಮ್ಮ ಮನೆಯೊಳಗಿರ್ತಕ್ಕಂಥ ನಾಯಿ ಗೊತ್ತಾಗ್ತದೆ ನನ್ನ ಮಾಲೀಕ ಬಂದ ಅಂತೇಳಿ ನಿಮ್ಮ ಹತ್ರ ಓಡಿ ಬಂದು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತದೆ. ಹೌದಲ್ವ? ಹಾಗಾದರೆ ನಮ್ಮೆಲ್ಲರ ಮಾಲೀಕ ಯಾರು?
ನಾಯಿ ಮಾಲೀಕ ನೀವು, ನಮ್ಮೆಲ್ಲರ ಮಾಲೀಕ ಯಾರು? ಆ ಭಗವಂತ, ಆ ದೇವರು. ಆ ದೇವರು ಅಲ್ಲಾನ ರೂಪದಲ್ಲಿ ಬಂದ್ಬಿಟ್ಟ. ಯಾವ ರೂಪದಲ್ಲಿ ಬರ್ತಾನೆ? ಅಲ್ಲಾನ ರೂಪದಲ್ಲಿ ಬಂದ್ರೆ ನಾವೆಲ್ಲ ಏನಂತೀವಿ? ಏ ಅದು ನಮ್ಮ ದೇವರಲ್ರಿ, ಅದು ಮುಸಲ್ಮಾನರ ದೇವ್ರಿ ಅಂತೀವಿ ನಾವು. ನಮ್ಮ ದೇವರಲ್ರಿ, ಅದು ಮುಸಲ್ಮಾನರ ದೇವ್ರಿ ಅಂತೀವಿ. ಮಹಮ್ಮದ್ ಪೈಗಂಬರ್ ಹೇಳ್ತಾರೆ, ಈ ಭೂಮಿಯ ಮೇಲೆ ಭಗವಂತ ನಿರಾಕಾರವಾಗಿದ್ದಾನೆ, ಭಗವಂತ ಸಾಕಾರ ರೂಪದಲ್ಲಿಲ್ಲ, ಪಂಚೇಂದ್ರಿಯಗಳಿಗೆ ಕಾಣೋದಿಲ್ಲ, ಕಣ್ಣಿ ಕಾಣಂಗಿಲ್ಲ, ದೇವರು ನಿರಾಕಾರವಾಗಿದ್ದಾನೆ. ಆ ನಿರಾಕಾರವಾಗಿರ್ತಕ್ಕಂಥ ಭಗವಂತನ ನೀ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ನೀ ನಮಾಜ್ ಮೂಲಕವಾಗಿ, ಧ್ಯಾನದ ಮೂಲಕವಾಗಿ ನೀ ಸಾಕ್ಷಾತ್ಕಾರ ಮಾಡ್ಕೊಳ್ಳಪ್ಪ ಅಂತ ಹೇಳಿದ್ರಿಂದ ಬಹುತೇಕ ಅವರೆಲ್ಲ ವಜ್ರಾಸನದಲ್ಲಿ ಕೂತ್ಕೊಂಡು ನಮಾಜ್ ಮೂಲಕವಾಗಿ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ತಾನೆ. ಆ ಭಗವಂತ ಅಲ್ಲಾನ ರೂಪದಲ್ಲಿ ಬಂದಾಗ ನಾವೇನ್ಕೊಂತೀವಿ ಹಿಂದೂಗಳು? ಏ ಅದು ನಮ್ಮ ದೇವರಲ್ರಿ, ಅದು ಮುಸಲ್ಮಾನರ ದೇವ್ರಿ ಅಂತೀವಿ ನಾವು. ಅದೇ ಭಗವಂತ ಯೇಸುವಿನ ರೂಪದಲ್ಲಿ ಬರ್ತಾನೆ. ಯೇಸುವಿನ ರೂಪದಲ್ಲಿ ಬಂದಾಗ ನಾವೇನ್ಕೊಂತೀವಿ? ಏ ಅದು ನಮ್ಮ ದೇವರಲ್ರಿ, ಅದು ಕ್ರಿಶ್ಚಿಯನ್ರ ದೇವ್ರಿ ಅಂತೀವಿ ನಾವು. ಹೌದಲ್ಲ? ಅದೇ ಭಗವಂತ ವೀರಭದ್ರನ ರೂಪದಲ್ಲಿ ಬಂದ, ಅವಾಗ ಏನು ಅನ್ಕೊಂತೀವಿ? ಏ ಅದು ಲಿಂಗಾಯತರ ವೀರಶೈವ್ರ ದೇವ್ರಿ ಅಂತೀವಿ ನಾವು. ಏ ಅದೇ ಭಗವಂತ ಬೀರಪ್ಪನ ರೂಪದಲ್ಲಿ ಬಂದ, ಅವಾಗ ಏನು ಅನ್ಕೊಂತೀವಿ ನಾವು? ಏ ಅದು ಹಾಲ್ಮತ್ತ ಸಮಾಜ, ಕುರುಬ ಸಮಾಜ ದೇವರು ಅಂತ. ಬಹುತೇಕ ಈ ನಾಳೆಯಿಂದ ದುಗ್ಗಮ್ಮನ ಜಾತ್ರೆ ದಾವಣಗೆರೆಯಲ್ಲಿ ಭರ್ಜರಿ ಅಲ್ವಾ? ಆ ದುಗ್ಗಮ್ಮನ ರೂಪದಲ್ಲಿ ಬಂದರೆ ಏ ಅದು SC ST ದೇವ್ರಿ ಅಂತೀವಿ ನಾವು. ಅಂದರೆ ದೇವರಿಗೆ ಜಾತಿಯನ್ನು, ದೇವರಿಗೆ ಧರ್ಮವನ್ನು ಲೇಪನ ಮಾಡ್ತಕ್ಕಂಥ ಮನಸ್ಥಿತಿ ನಮ್ಮಲ್ಲಿರೋದ್ರಿಂದ ಅದಕ್ಕೆ ಹೇಳ್ತಾರೆ, ವಾಯು ಗುಣವ ಸರ್ಪ ಬಲ್ಲದು, ಮಧುರದ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯರಾಗಿ ಹುಟ್ಟಿದಿರಪ್ಪ, ದೇವರ ಬಗ್ಗೆ ಜಾತಿಯನ್ನು ಮಾಡಬೇಡ್ರಿ, ದೇವರ ಧರ್ಮದ ಬಗ್ಗೆ ಜಾತಿ ಮಾಡೋಕ್ಕೆ ಹೋಗ್ಬೇಡ್ರಿ. ದೇವರು ಒಬ್ಬನೇ ಇದ್ದಾನೆ ಎನ್ನುವಂಥ ಭಾವನೆಯನ್ನು ನಾವೆಲ್ಲರೂ ಕೂಡ ಹೊಂದಬೇಕಾಗ್ತದೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ದೇವನೊಬ್ಬ ನಾಮ ಹಲವು ಅಂತೇಳಿ. ಬಹುತೇಕ ಈ ಜಗತ್ತಿನಲ್ಲಿ ಮನುಷ್ಯ ಮನುಷ್ಯನ ಮೇಲೆ ಕ್ರೌರ್ಯವನ್ನು ಎಸಗ್ತಾ ಇರೋದೇ ದೇವರ ಹೆಸರಿನಲ್ಲಿ. ಅದಕ್ಕೆ ಶರಣರ ಒಟ್ಟು ಆಶೆ ಏನಾಗಿತ್ತಂದರೆ ಧರ್ಮದ ಬಗ್ಗೆ ಮತ್ತು ದೇವರ ಬಗ್ಗೆ ನಮ್ಮ ಜನ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವರು ಕನ್ನಡ ಸಾಹಿತ್ಯಕ್ಕೆ ಬಹುತೇಕ ವಚನವನ್ನು ಕೊಟ್ಟರು. ಕನ್ನಡ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿನೇ ನಮ್ಮ ಜನಗಳಿಗೆ ದೇವರ ಬಗ್ಗೆ, ಧರ್ಮದ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಸಿಗಬೇಕನ್ನೋ ಕಾರಣಕ್ಕೋಸ್ಕರ ಒಟ್ಟು ಶರಣ ಚಳುವಳಿಯ ಆಶೆಯಾಗಿತ್ತು. ಲಕ್ಷದ ಮೇಲೆ 96,000 ಅಮರ ಗಣಗಳು ಬಹುತೇಕ ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯವನ್ನು ಕೊಡೋದ್ರ ಮೂಲಕವಾಗಿ ದೇವರ ಬಗ್ಗೆ, ಧರ್ಮದ ಬಗ್ಗೆ ಮತ್ತು ನಮ್ಮ ಸಾಮಾಜಿಕ ಎಲ್ಲ ರಂಗಗಳಲ್ಲಿ ನಮಗೆಲ್ಲ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣವರು ಮತ್ತು ಅನುಭವ ಮಂಟಪ ಅನ್ನುವಂಥದ್ದು. ಆ ಹಿನ್ನೆಲೆ ಒಳಗೆ ನಾವೆಲ್ಲರೂ ಕೂಡ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕನಾಗಿ ಇವತ್ತು ನಾವು ಒಪ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಇವತ್ತು ಕರ್ನಾಟಕ ಸರ್ಕಾರ ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರದ ಎಲ್ಲ ಸಚಿವ ಸಂಪುಟದ ಸಚಿವರಿಗೆ ನಾವು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ವಿಶೇಷವಾಗಿ ಜಾತಿ ಕಾರಣಕ್ಕಾಗಿ ಇವತ್ತು ಸಹ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ತಾರತಮ್ಯಗಳು, ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ನಿಟ್ಟಿನಲ್ಲಿ ಅವರ ಒಂದು ದೂರ ದೃಷ್ಟಿ ಏನಿತ್ತು ಅದು ಆದರ್ಶವಾಗಿರ್ತಕ್ಕಂಥ, ಇಂಥ ಒಂದು ಆದರ್ಶವಾಗಿರ್ತಕ್ಕಂಥ ಕಲ್ಯಾಣ ರಾಜ್ಯವನ್ನು ನಿರ್ಮಾಣ ಆಗಬೇಕಂತ ಹಿನ್ನೆಲೆಯೊಳಗೆ ಬಸವಣ್ಣವರು ಕನ್ನಡ ಸಾಹಿತ್ಯಕ್ಕೆ ವಚನಗಳ ಮೂಲಕವಾಗಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥ ಮಹನೀಯರ ವಿಶೇಷವಾಗಿ ಸರ್ಕಾರ ಸಾಂಸ್ಕೃತಿಕ ನಾಯಕರಾಗಿ ವಿಶ್ವಗುರು ಬಸವಣ್ಣವರ ಹೆಸರನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಕೂಡ ಇಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕವಾಗಿ ಬಸವಣ್ಣವರು ಕನ್ನಡ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಮತ್ತು ಅದರ ಜೊತೆಗೆ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಕನ್ನಡ ಭಾಷೆಯ ಮುಂದೆ ಇರ್ತಕ್ಕಂಥ ಸವಾಲು ಆತಂಕ ಏನಪ್ಪ ಅಂದ್ರೆ, ಕನ್ನಡೇತರರು ಇವತ್ತು ಅನೇಕ ಸಂದರ್ಭಗಳಲ್ಲಿ ನಮ್ಮ ಪ್ರದೇಶಗಳನ್ನು ಇವತ್ತು ನಮ್ಮ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡ್ತಾಯಿದ್ದಾರೆ. ಹಾಗಾಗಿ ಇಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕವಾಗಿ ನಾವು ಜಾಗೃತರಾಗಬೇಕು. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರಲ್ಲ, ಬಾರಿಸು ಕನ್ನಡ ಡಿಮ್ಡಿಮವ ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನ ಬಡದೆಚ್ಚರಿಸು, ಕಚ್ಚಾಡುವರನ್ನ ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರಿಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು ಅಂತ ಹೇಳ್ತಾರೆ. ಬಹುತೇಕ ನಮ್ಮ ಪಕ್ಷ ಏನೇ ಇರಲಿ, ನಮ್ಮ ಜಾತಿ ಏನೇ ಇರಲಿ, ನಮ್ಮ ವರ್ಗ ಏನೇ ಇರಲಿ, ಅದೆಲ್ಲವನ್ನು ಬದಿಗಿರಿಸಿ ಇವತ್ತು ಕನ್ನಡ ನಾಡುನುಡಿಗೋಸ್ಕರ ನಾವೆಲ್ಲರೂ ಕೂಡ ಹೋರಾಡುವಂಥ ಅನಿವಾರ್ಯತೆ ಇದೆ. ಬಹುತೇಕ ಇವತ್ತು ನಾವೆಲ್ಲ ನಮ್ಮ ಜಾಗೃತಿ ವೇದಿಕೆಗೆ ಮಾತ್ರ ಸೀಮಿತ ಆಗ್ತಾಯಿದೆ. ಬಹುತೇಕ ಇವತ್ತು ಯಾರು ಎಜುಕೇಟ್ ಅಂತ ಹೇಳ್ತೀವಿ, ಅಕ್ಷರಸ್ಥರಂತ ಏನು ಹೇಳ್ತಾ ಇದ್ದೀವಿ, ಅವರು ಇವತ್ತು ಅವರ ಮಕ್ಕಳನ್ನು ಆಂಗ್ಲ ಬಹುತೇಕ ಇಂಗ್ಲೀಷ್ ಮಾಧ್ಯಮ ಸ್ಕೂಲ್ಗಳಲ್ಲಿ ಓದಿಸ್ತಾ ಇದ್ದಾರೆ. ಕನ್ನಡ ಭಾಷೆ ಉಳಿಬೇಕಾಗಿತ್ತಂದರೆ ಕನ್ನಡ ಶಾಲೆಗಳು ಹೆಚ್ಚು ಹೆಚ್ಚು ತೆರೆದಾಗ ನಮ್ಮ ಕನ್ನಡ ಭಾಷೆ ಮತ್ತು ಅಸ್ಮಿತೆ ಉಳಿತದೆ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಕೂಡ ನಮ್ಮ ನಾಡು ನುಡಿಗೋಸ್ಕರ ಇಂಥ ಸಮ್ಮೇಳನದ ಮೂಲಕವಾಗಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೈಂಕರ್ಯಕ್ಕೆ ಸಾಕ್ಷೀಕರಿಸಿರ್ತಕ್ಕಂಥ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಪ್ರೊಫೆಸರ್ CV ಪಾಟೀಲ್ರವರಿಗೆ, ಹಾಗೆಯೇ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ ಬಿ ವಾಮದೇವಪ್ಪನವರಿಗೆ ಮತ್ತು ಈ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಾನ್ಯರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ನಾವು ಈ ಕನ್ನಡ ಜಾತ್ರೆಯನ್ನು ಎಳೆಯುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಅಭಿಮಾನಪೂರ್ವಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅಭಿವಂದಿಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.